ಆ ಮಧುಕೈಟಭರು ಯಾರು ಅಂದರೆ, ಪ್ರಥಮದಲ್ಲಿ ಈ ಬ್ರಹ್ಮಾಂಡಲ್ಲವೂ ನೀರಿನಿಂದ ತುಂಬಿಕೊಂಡಿತ್ತು. ನೀರಿನಿಂದ ತುಂಬಿಕೊಂಡಾಗ ಅಲ್ಲಿ ಮಧುಕೈಟಭರು ಹುಟ್ಟುಕೊಳ್ತಾರೆ. ವಿಷ್ಣುವಿನ ಒಂದು ಕರ್ಣ ಅಂದ್ರೆ ಕಿವಿಯೊಳಗಿರ್ತಕ್ಕಂಥ ಒಂದು ಏನೋ ಕೂಗಣಿ ಅಂತಿರಲ್ಲ, ಆ ಹೊಲಸಿನಿಂದ ಮಧುಕೈಟಭರ ಜನನ ಆಗ್ತದೆ. ಜನನ ಆದಗಳೇ ಅವರು ನೀರಿನ ಮೇಲೆ ನಿಂತುಕೊಳ್ತಾರೆ. ನೀರಿತ್ತು, ಭೂಮಿ ಇದ್ದಿರಲಿಲ್ಲ ಆಗಿನ್ನು. ಸಂಪೂರ್ಣ ನೀರಿದ್ದಾಗ, ನೀರಿನ ಮೇಲೆ ನಿಂತಾಗ ಮಧುಕೈಟಭರಿಬ್ಬರು ವಿಚಾರ ಮಾಡ್ತಾರೆ, ನಾವು ಹೇಗೆ ಹುಟ್ಟಿದ್ವಿ, ನಮ್ಮ ತಾಯಿ ಯಾರು, ತಂದೆ ಯಾರು, ನೀರಿನ ಮ್ಯಾಗ ಯಾರು ನಿಂದ್ರಾಕ ಸಾಧ್ಯ ಇಲ್ಲ, ನೀರಿನ ಮೇಲೆ ಯಾರು ನಿಂದಿರ್ತಾರೋ ಅವರೆಲ್ಲರೂ ಮುಳುಗಿ ಹೋಗ್ತಾರೆ, ಆದ್ರೆ ನಾವು ನಿಂತಿದ್ದೇವಲ್ಲ, ಇದರ ಹಿಂದೆ ಶಕ್ತಿ ಏನದ, ಇದಕ್ಕೆ ಆಧಾರ ಏನದ, ನೀರಿನ ಮೇಲೆ ನಿಂದಿರುವಂಥ ಆ ಅಗೋಚರವಾದ ಶಕ್ತಿ ಯಾವುದು? ಈ ರೀತಿಯಾಗಿ ವಿಚಾರ ಮಾಡ್ತಾರೆ. ಈ ರೀತಿಯಾಗಿ ವಿಚಾರ ಮಾಡ್ತಾ ಇರುವಾಗ ಅಲ್ಲೊಂದು ಬೀಜಾಕ್ಷರಿ ಮಂತ್ರದ ಧ್ವನಿ ಕೇಳಿ ಬರ್ತದ, ಆಕಾಶವಾಣಿ ಕೇಳಿ ಬರ್ತದ. ಆ ಬೀಜಾಕ್ಷರ ಮಂತ್ರ ಯಾವುದು ಅಂತಂದ್ರೆ ಸರಸ್ವತಿ ದೇವಿಯ ಒಂದು ಬೀಜಾಕ್ಷರಿ ಮಂತ್ರ. ಆ ಮಂತ್ರವನ್ನ ಮಧುಕೈಟಭರು ಅದನ್ನ ಕೇಳ್ತಾರೆ. ಕೇಳಿ ಇದೇ ನಮಗೂ ಉಪದೇಶ ಅಂತ ತಿಳ್ಕೊಂಡ ಆ ಮಂತ್ರವನ್ನ ಸ್ವೀಕಾರ ಮಾಡಿ ಅದನ್ನು 1000 ವರ್ಷಗಳವರೆಗೆ ಕುರಿತು ಆ ಮಂತ್ರವನ್ನು ಜಪ ಮಾಡ್ತಾ ತಪಸ್ಸನ್ನು ಮಾಡ್ತಾರೆ ಮಧುಕೈಟಭರು. ಎಷ್ಟು ವರ್ಷ ರೀ? 1000 ವರ್ಷ. ಸರಸ್ವತಿಯ ಬೀಜಾಕ್ಷರಿ ಮಂತ್ರವನ್ನ 1000 ವರ್ಷಗಳವರೆಗೂ ಏನು ಮಾಡ್ತಾರೆ ಅಂತಂದ್ರೆ ಜಪ ಮಾಡ್ತಾರೆ, ತಪ ಮಾಡ್ತಾರೆ. ಆಗ ಪುನಃ ಮತ್ತು ಆ ತಪಸ್ಸನ್ನು ಮುಗಿಸಿ ಪುನಃ ಮತ್ತೆ ತಪಸ್ಸಿಗೆ ಕುಂದಿರ್ಬೇಕನ್ನುವಷ್ಟರಲ್ಲಿಯೇ ಆಕಾಶವಾಣಿ ಆಗ್ತದೆ. ಅಲ್ಲಿ ಆಕಾಶವಾಣಿ ಮುಖಾಂತರವಾಗಿ ಆದಿಶಕ್ತಿ ಹೇಳ್ತಾ ಇದ್ದಾಳ, ಹೇ ಮಧು ಕೈಟಭರ, ನೀವು ಇನ್ನು ತಪಸ್ಸು ಮಾಡಕ್ಕೆ ಹೋಗ್ಬೇಡ್ರಿ, ಈಗಾಗಲೇ ತಪಸ್ಸನ್ನು ಮಾಡಿದಿರಿ, ನಿಮಗ ದನುವಾಗ್ಯದ, ಇನ್ನು ಮ್ಯಾಗ ನೀವು ತಪಸ್ಸು ಮಾಡುವುದನ್ನು ನಿಲ್ಲಿಸು. ನಿಮಗೆ ಯಾವ ವರ ಬೇಕು ಕೇಳ್ರಿ, ಆ ವರವನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಆದಿಶಕ್ತಿ ಜಗನ್ಮಾತ ಆಕಾಶವಾಣಿ ಮುಖಾಂತರವಾಗಿ ಹೇಳ್ತಾ ಇದ್ದಾಳೆ. ಮಧುಕೈಟಭರ ಕೇಳ್ತಾರ, ಹೇ ಜಗನ್ಮಾತಾ, ಹೇ ಆದಿಶಕ್ತಿ ಜಗದಂಬಿಕೆ, ನೀನು ನಮಗೆ ವರ ಕೊಡ್ಬೇಕು ಅನ್ನೋ ಇಚ್ಛಾ ನಿನ್ನಲ್ಲಿತ್ತು ಅಂತಂದ್ರೆ, ನಮಗ ನೀ ಎಂಥ ವರ ಕೊಡಬೇಕು ಅಂತಂದ್ರೆ ನಾವು ಬಯಸಿದಾಗ ನಮಗ ಸಾವು ಬರಬೇಕು.
ನಾವು ಇಚ್ಛಾಪಟ್ಟು ಸಾಯ್ಬೇಕು, ಅಂಥ ವರ ನೀನು ನಮಗೆ ಕೊಡಬೇಕು ಅಂತ ಕೇಳ್ಕೊಳ್ತಾರೆ. ಆಗ ಆದಿಶಕ್ತಿ ತಥಾಸ್ತು ಅಂತ ವರ ಕೊಡ್ತಾಳೆ ಮಧುಕೈಟಭರಿಗೆ. ಆ ವರದ ಬಲದಿಂದ ಮಧುಕೈಟಭರು ಬ್ರಹ್ಮದೇವನ ಜೊತೆಲೆ ಯುದ್ಧಕ್ಕೆ ಸಜ್ಜಾಗ್ತಾರೆ. ಅವಾಗ ಬ್ರಹ್ಮದೇವಂತನ ಇವರನ್ನು ಎದುರಿಸುವಂಥ ಶಕ್ತಿ ನನ್ನಲ್ಲಿಲ್ಲ, ಮಧುಕೈಟಭರ ಜೊತೆಲಿ ಯುದ್ಧ ಮಾಡುವ ಶಕ್ತಿ ನನ್ನಲ್ಲಿ ಇಲ್ಲ. ಆದರೆ ಇವರು ಮಹಾನ್ ಶಕ್ತಿವಂತರದಾರ, ಬಲಿಷ್ಠರದಾರ, ಇವರ ಜೊತೆಲಿ ಯುದ್ಧವನ್ನು ಮಾಡುವಂಥ ಶಕ್ತಿ ಯಾರಿಗದ ಅಂತಂದ್ರೆ ಮಹಾವಿಷ್ಣುವಿಗೆ ಮಾತ್ರದ. ಆತನನ್ನೇ ನಾನು ಎಬ್ಬಿಸ್ಬೇಕು, ಎಚ್ಚರ ಮಾಡಬೇಕು ಅಂತ ತಿಳ್ಕೊಂಡ ಬ್ರಹ್ಮದೇವ ಎಲ್ಲಿಗೆ ಬರ್ತಾ ಇದ್ದಾನಂತಂದ್ರೆ ಭಗವಾನ್ ವಿಷ್ಣು ಭಗವಂತ ಎಲ್ಲಿ ಮಲ್ಕೊಂಡಿದ್ದಾನಲ್ಲ ಆದಿಶೇಷನ ಮೇಲೆ ಅಲ್ಲಿಗೆ ಬರ್ತಾ ಇದ್ದಾನೆ. ಅಲ್ಲಿಗೆ ಬಂದು ಅನಂತ ರೀತಿಯಿಂದ ಸ್ತೋತ್ರ ಮಾಡ್ತಾ ಇದ್ದಾನೆ. ಈಗ ಮಕ್ಕಳನ್ನು ಮಲಗಿಸ್ಬೇಕಾದ್ರೆ ನೀವು ಹಾಡೋದು ಅಂತೀರಿ, ಹೌದಲ್ಲ? ಜೋಗಳ ಪದಗಳನ್ನು ಹಾಡ್ತೀರಿ, ಹಾಡಿಕ್ಯಾರ ನಿಮ್ಮ ಮಕ್ಕಳನ್ನ ಮಲಗಿಸ್ತೀರಿ. ಆದರೆ ಎಚ್ಚರ ಮಾಡಬೇಕಾದ್ರೂ ಅದೇ ರೀತಿಯಾಗಿ ನಿಮ್ಮ ಮಗುವನ್ನ ಪ್ರೀತಿಯಿಂದ ಕರೆದು ಅನೇಕ ರೀತಿಯಿಂದ ಮಗುವನ್ನ ಹೊಗಳಿ ನೀವೇನು ಮಾಡ್ತೀರಿ, ಆ ಮಗುವನ್ನ ಎಬ್ಬಿಸ್ತೀರಿ. ಹೇಳಪ್ಪ ಮಗನೇ, ಬೆಳಕಾಯ್ತು, ಶಾಲೆಗೆ ಹೋಗ್ಬೇಕು, ಪೂಜಾ ಮಾಡಬೇಕು ಅಂತ ಈ ರೀತಿಯಾಗಿ ಅನೇಕ ರೀತಿಯಿಂದ ನಿಮ್ಮ ಮಕ್ಕಳನ್ನ ಎಬ್ಬಿಸ್ತಾರೆ. ಅದೇ ರೀತಿಯಾಗಿ ಬ್ರಹ್ಮದೇವನು ಕೂಡ ಯೋಗ ನಿದ್ರೆಯಲ್ಲಿ ಮಲಗಿರುವ ಭಗವಾನ್ ವಿಷ್ಣುವನ್ನ ಎಬ್ಬಿಸ್ತಾ ಇದ್ದಾನೆ. ಹೇ ಮಧುಸೂದನ, ವಸುದೇವನ ಪುತ್ರನಾದ ಹೇ ವಾಸುದೇವ ಏಳು. ಈ ರೀತಿಯಾಗಿ ಸ್ತೋತ್ರ ಮಾಡಿ ಎಬ್ಬಿಸುವಾಗ ಆದರೆ ಭಗವಾನ್ ವಿಷ್ಣು ಏಳುವುದೇ ಇಲ್ಲ. ಏಳದೇ ಇರುವಾಗ ಬ್ರಹ್ಮದೇವ ವಿಚಾರ ಮಾಡ್ತಾನೆ, ನಾ ಎಷ್ಟ ಭಕ್ತಿಯಿಂದ ಕರೆದ್ರೂ ಕೂಡ ವಿಷ್ಣು ಭಗವಂತ ಎಚ್ಚರ ಆಗ್ತಾ ಇಲ್ಲ ಅಂದ್ರೆ ಏನು ಕಾರಣ ಇರಬೇಕು? ಈ ರೀತಿ ವಿಚಾರ ಮಾಡಿದಾಗ ಬ್ರಹ್ಮದೇವ ವಿಚಾರ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾನ. ಏನು ಅಂತಂದ್ರೆ ಭಗವಾನ್ ವಿಷ್ಣು ನಿದ್ರಾದೇವಿಯ ಆಧೀನನಾಗಿದ್ದಾನೆ. ಭಗವಾನ್ ವಿಷ್ಣುವನ್ನ ಸ್ತೋತ್ರ ಮಾಡೋದಕ್ಕಿಂತ ಆ ಯಾವ ಯೋಗ ನಿದ್ರೆಯಾಗಿರ್ತಕ್ಕಂಥ ಆ ನಿದ್ರಾ ಸ್ವರೂಪಿಣಿಯಾದ ಜಗನ್ಮಾತೆಯನ್ನ ನಾನು ಸ್ತೋತ್ರ ಮಾಡಬೇಕು ಅಂತ ತಿಳ್ಕೊಂಡ ನಿದ್ರಾದೇವಿಯನ್ನು ಕುರಿತು ಸ್ತೋತ್ರ ಮಾಡ್ತಾನೆ ಯಾರು? ಬ್ರಹ್ಮದೇವ. ನಿದ್ರಾದೇವಿ ಶ್ರೀಮನ್ ನಾರಾಯಣನ ದೇಹದಲ್ಲಿ ಇರ್ತಕ್ಕಂಥ ನಿದ್ರಾದೇವಿ ಹೊರಗೆ ಬಂದು ಅಂತರದಲ್ಲಿ ನಿಂದಿರ್ತಾಳೆ. ಅವಾಗ ಭಗವಾನ್ ವಿಷ್ಣುವಿಗೆ ಎಚ್ಚರ ಆಗ್ತದೆ. ಶ್ರೀಮನ್ ನಾರಾಯಣ ಕೇಳ್ತಾ ಇದ್ದಾನೆ, ಹೇ ಬ್ರಹ್ಮದೇವ, ಯಾಕನೇ ಇಷ್ಟೊಂದು ಚಿಂತೆಯಿಂದ ಕೂಡಿದೀಯ, ನಿನಗೆ ಯಾವ ದುಃಖ ಬಂದದ, ಏನು ಕಾರಣ ಆಗ್ಯದ ಹೇಳು ಅಂದಾಗ ಬ್ರಹ್ಮದೇವ ಹೇಳ್ತಾನ, ಹೇ ಶ್ರೀಮನ್ನಾರಾಯಣ, ಈ ಮಹಾನ್ ಬಲಿಷ್ಠರಾಗಿರ್ತಕ್ಕಂಥ ಮಧುಕೈಟಭರು ನನ್ನ ಜೊತೆಲಿ ಯುದ್ಧ ಮಾಡಬ ಅಂತ ನನಗೆ ಕರೀತಾ ಇದ್ದಾರೆ. ಇವರ ಜೊತೆಲಿ ಯುದ್ಧ ಮಾಡುವಂಥ ಶಕ್ತಿ ನನ್ನಲ್ಲಿಲ್ಲ, ಇವರ ಜೊತೆಲಿ ಯುದ್ಧ ಮಾಡುವಂಥ ಶಕ್ತಿ ನಿನಗೊಬ್ಬನಿಗೆ ಅದ. ಅದಕ್ಕಾಗಿ ನೀನು ನನ್ನನ್ನು ಇವರಿಂದ ರಕ್ಷಣೆಯನ್ನು ಮಾಡುವಂತೆ ಕೇಳ್ಕೊಳ್ತಾನೆ ಬ್ರಹ್ಮದೇವ. ಮಧುಕೈಟಭರಂತಾರ, ಹೇ ಬ್ರಹ್ಮದೇವ, ನೀನು ಹೆದರಿಕೊಂಡು ಈ ಹಾವಿನ ಹಾಸಿಗೆ ಮೇಲೆ ಮಲಗತಕ್ಕಂಥ ಈ ವಿಷ್ಣುವಿಗೆ ಶರಣಾಗತನಾಗಿದಿ. ನಿನ್ನ ಎದುರಿಗೇನೆ ಈ ವಿಷ್ಣುವನ್ನ ಸಂಹಾರ ಮಾಡಿ ಆಮೇಲೆ ನಿನ್ನನ್ನು ಸಂಹಾರ ಮಾಡ್ತೀವಿ ನೋಡು ಅಂತೇಳಿ ಆ ಶ್ರೀಮನ್ ನಾರಾಯಣನ ಜೊತೆಲೆ ಯುದ್ಧಕ್ಕೆ ಸಜ್ಜಾಗ್ತಾರೆ. ಯುದ್ಧ ನಡೀತದ. ಅದು ಅಂತಿಂತಹ ಯುದ್ಧ ಅಲ್ಲ, ಮಹಾ ಭಯಾನಕವಾದ ಯುದ್ಧ ನಡೀತದ. ಆಯುಧಗಳ ಯುದ್ಧ ನಡೀತದ, ಬಾಹುಗಳ ಯುದ್ಧ ನಡೀತದ, ಆಮ್ಯಾಗ ಮುಷ್ಟಿಗಳ ಯುದ್ಧ ನಡೀತದ. ಆದರೆ ಈ ಯುದ್ಧ 5000 ವರ್ಷಗಳವರೆಗೆ ಮಧುಕೈಟಭರಿಗೂ ಭಗವಾನ್ ಶ್ರೀಮನ್ ನಾರಾಯಣನಿಗೂ ಯುದ್ಧ ನಡೀತದ. ಎಷ್ಟು ಸಾವಿರ ವರ್ಷ ಅಂತಂದ್ರೆ 5000 ವರ್ಷಗಳವರೆಗೆ. ಆದರೆ ಮಧುಕೈಟಭರಿಬ್ಬರು ಸೋಲ್ತಾನೇ ಇಲ್ಲ, ಸೋಲ್ತಾನೆ ಇಲ್ಲ. ಶ್ರೀಮನ್ ನಾರಾಯಣ ಹೇಳ್ತಾನೆ, ಹೇ ಮಧುಕೈಟಭರ, ನೀವು ಇಬ್ಬರದರಿ, ನಾನು ಒಬ್ಬನೇ ಅದೇನೆ. ಒಬ್ಬ ಯುದ್ಧ ಮಾಡಲಿಕ್ಕೆ ನನ್ನ ಜೊತೆಲಿ ಬಂದ್ರೆ ಒಬ್ಬ ವಿಶ್ರಾಂತಿ ತಗೊಳ್ತಾರೆ, ಆಮ್ಯಾಗ ಆತ ಬಂದಂತ ಮತ್ತೊಬ್ರು ವಿಶ್ರಾಂತಿ ತಗೊಳ್ತಾರೆ. ಆದ್ರೆ ನಿಮ್ಮ ಇಬ್ಬರ ಜೊತೆಲಿ ನಾನು ನಿರಂತರವಾಗಿ ಯುದ್ಧ ಮಾಡ್ತಾ ಇದ್ದೀನಿ, ಅದಕ್ಕಾಗಿ ನನಗೆ ಸ್ವಲ್ಪ ವಿಶ್ರಾಂತಿ ಬೇಕು ಅಂತ ಶ್ರೀಮನ್ ನಾರಾಯಣ ಕೇಳಿದಾಗ ಮಧುಕೈಟಭರು ಅದಕ್ಕೆ ಒಪ್ಕೊಳ್ತಾರೆ. ಶ್ರೀಮನ್ ನಾರಾಯಣ ವಿಚಾರ ಮಾಡ್ತಾನೆ, ಯುದ್ಧವನ್ನ ನಿಲ್ಲಿಸಿ ಜಗನ್ಮಾತೆಯನ್ನು ಕುರಿತು ಸ್ತೋತ್ರ ಮಾಡ್ತಾನೆ ಶ್ರೀಮನ್ ನಾರಾಯಣ. ಹೇ ಮಾತೆ, ಹೇ ರಾಜರಾಜೇಶ್ವರಿ, ಹೇ ದುರ್ಗಾಂಬ, ಹೇ ಶಕ್ತಿ ಸ್ವರೂಪಿಣಿ, ಈ ಮಧುಕೈಟಭರ ಮರಣ ಹೇಗಾಗ್ತದ ನನಗೆ ಗೊತ್ತಿಲ್ಲ ಅಂದಾಗ ಆದಿಶಕ್ತಿ ಆಕಾಶ ಮಾರ್ಗದಲ್ಲಿ ನಿಂತು ಯಾರಿಗೆ ಭಗವಾನ್ ವಿಷ್ಣುವಿಗೆ ಹೇಳ್ತಾ ಇದ್ದಾಳೆ, ಹೇ ವಿಷ್ಣು, ಈ ಯಾವ ಮಧುಕೈಟವರು ನನ್ನ ವರದ ಪ್ರಭಾವದಿಂದ ಅವರು ಬಲಿಷ್ಠರಾಗಿದ್ದಾರೆ. ಅವರು ಯಾವಾಗ ಇಚ್ಛಾ ಪಡ್ತಾರಲ್ಲ ಆವಾಗ ಅವರಿಗೆ ಮರಣ ಬರ್ತದ, ಅಲ್ಲಿವರೆಗೂ ಅವ್ರಿಗೆ ಮರಣ ಇಲ್ಲ ಅಂತ ಹೇಳ್ತಾಳೆ. ಹಾಗಾದರೆ ಅವರ ಮರಣ ಹೇಗೆ ಸಂಭವಿಸ್ತದ ಅಂದಾಗ ಆದಿಶಕ್ತಿ ಹೇಳ್ತಾಳ, ನಾನು ಆಕಾಶದಲ್ಲಿ ನಿಂತು ನನ್ನ ಯಾವ ಒಂದು ಮುಗುಳು ನಗೆಯಿಂದ ಅವರನ್ನು ನನ್ನ ಕಡೆ ಆಕರ್ಷಣೆ ಮಾಡ್ಕೊಳ್ತೀನಿ. ಆವಾಗ ಅವರು ತಮ್ಮನ್ನು ತಾವು ಮರೀತಾರೆ, ಆವಾಗ ನೀನು ಅವರನ್ನು ಸಂಹಾರ ಮಾಡಬಹುದು ಅಂತ ಆದಿಶಕ್ತಿ ಹೇಳ್ತಾಳೆ. ಹೇಳಿದಾಗ ಅದೇ ಪ್ರಕಾರವಾಗಿ ಆದಿಶಕ್ತಿ ಆಕಾಶ ಮಾರ್ಗದಲ್ಲಿ ಸುಂದರವಾದ ಮನೋಹರವಾದ ಒಂದು ರೂಪವನ್ನು ಧಾರಣ ಮಾಡಿಕೊಂಡು ತನ್ನ ಮುಗುಳ್ನಗಿಂದ ನಗುತ್ತಾಳೆ. ನಗುತ್ತಾ ಇರುವಾಗ ಮಧುಕೈಟಭರು ಆ ಜಗನ್ಮಾತೆಯನ್ನು ನೋಡಿ ಮೋಹಿತರಾಗ್ತಾರೆ. ಆದ ಮೋಹ ಪರವಶರಾಗಿರುವ ಮಧುಕೈಟಭರನ್ನ ಕುರಿತು ಶ್ರೀಮನ್ ನಾರಾಯಣ ಕೇಳ್ತಾ ಇದ್ದಾನೆ, ಹೇ ಮಧುಕೈಟಭರ, ನೀವು ಮಹಾನ್ ಬಲಿಷ್ಠರು, ನಿಮ್ಮಂತಹ ಧೀರರು ವೀರರು ಬಲಿಷ್ಠರು ಯಾರೂ ಇಲ್ಲ. ಅದಕ್ಕಾಗಿ ನಿಮಗೆ ಯಾವ ವರ ಬೇಕು ಕೇಳ್ರಿ, ಆ ವರವನ್ನು ನಾನು ಕೊಡ್ತೀನಿ ಅಂತ ಶ್ರೀಮನ್ ನಾರಾಯಣ ಮಧುಕೈಟಭರಿಗೆ ಹೇಳ್ತಾನೆ. ಮಧುಕೈಟಭರಂತಾರ, ಎಲ್ಲವೋ ವಿಷ್ಣು, ನೀನು ನಮಗೇನು ವರ ಕೊಡ್ತಿ, ನಾವು ನಿನಗೆ ವರ ಕೊಡ್ತೀವಿ. ನಾವು ಇಬ್ಬರದೇವಿ ಯುದ್ಧ ಮಾಡಲಿಕ್ಕೆ, ಆದರೆ ನಮ್ಮ ಇಬ್ಬರ ಜೊತೆಯಲ್ಲಿ ನೀನು ಒಬ್ಬನೇ ಯುದ್ಧ ಮಾಡಿದೆಯಲ್ಲ, ನಿನ್ನಂಥ ಶೂರ ಯಾರೂ ಇಲ್ಲ. ಅದಕ್ಕಾಗಿ ಅಂಥ ಶೂರತನಕ ಅಂಥ ವೀರತನಕ ನಮಗೆ ಬಹಳ ಮೆಚ್ಚುಗೆ ಆಗ್ಯದ. ನೀ ಏನು ಕೇಳ್ತಿ ಕೇಳು, ಅದೇ ವರ ನಿನಗೆ ನಾವು ಕೊಡ್ತೀವಿ ಅಂತ ಮಧುಕೈಟಭರು ಶ್ರೀಮನ್ ನಾರಾಯಣನ್ನ ಕೇಳ್ತಾ ಇದ್ದಾರೆ. ಶ್ರೀಮನ್ ನಾರಾಯಣ ಹೇಳ್ತಾ ಇದ್ದಾನೆ, ನೀವು ನನಗೆ ವರ ಕೊಡಬೇಕಾಗಿತ್ತು ಅಂದ್ರೆ ನಾ ಕೇಳಿದ್ದೆ ನೀವು ಕೊಡ್ತೀರಿ ಅಂತ ಕೇಳ್ತಾನೆ. ಮಧುಕೈಟಭರು ಅಂತಾರ, ಹ್ಞೂ ಬೇಕಾದ್ದು ಕೇಳು, ಅದನ್ನೇ ಕೊಡ್ತೀವಿ. ಶ್ರೀಮನ್ ನಾರಾಯಣ ಕೇಳ್ತಾ ಇದ್ದಾನೆ, ನೀವು ನನಗೆ ವರ ಕೊಡಬೇಕಾಗಿತ್ತು ಅಂದ್ರೆ ನಿಮ್ಮ ಇಬ್ಬರ ಸಾವು ನನ್ನ ಕೈಲಿಂದ ಆಗಬೇಕು ಅಂತ ಹೇಳ್ತಾನೆ. ನನ್ನ ಕೈಯೊಳಗೆ ನಿಮ್ಮಿಬ್ಬರ ಸಾವು ಆಗಬೇಕು ಅಂದಾಗ ಅವರು ಆಶ್ಚರ್ಯಚಕಿತರಾಗ್ತಾರೆ, ಏನಿದು, ನಾವು ಕೆಟ್ಟೇವಲ್ಲ, ಈ ರೀತಿ ವರ ಬೇಡ್ತಾನೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ, ಆದರೆ ಏನು ಮಾಡೋದು ಅಂದಾಗ ವಿಚಾರ ಮಾಡಿ, ಆಯಿತು ನಮ್ಮಿಬ್ಬರ ಸಾವು ನಿನ್ನ ಕೈಲಿಂದ ಆಗಲಿ ಅಂತ ವರ ಕೊಡ್ತಾರೆ.
ಭೂಮಿಯ ಮೇಲೆ ನಮ್ಮ ಮರಣ ಆಗಬೇಕು. ಭಗವಾನ್ ವಿಷ್ಣು ಕೂಡ ಮಾತು ಕೊಟ್ಟಂತೆ ಅಲ್ಲಿ ನೀರಿನ ಮೇಲೆ ತನ್ನ ಯಾವ ಒಂದು ತೊಡೆಯನ್ನ ಉದ್ದಾಗಿ ಚಾಚುತ್ತಾ ಇದ್ದಾನೆ. ಚಾಚುತ್ತಾ ಇದ್ದಾಗ ಮಧುಕೈಟಭರು ಬಂದು ಏನ್ ಮಾಡ್ತಾರೆ ಅಂತಂದ್ರೆ, ಭಗವಾನ್ ವಿಷ್ಣುವಿನ ತೊಡೆಯ ಮೇಲೆ ತಮ್ಮ ಎರಡೂ ರುಂಡನ್ನಿಟ್ಟು ಮಲಗುತ್ತಾರೆ. ಆದ್ರೆ ಮಧುಕೈಟಭರು ಏನ್ ಮಾಡ್ತಾರೆ ಅಂತಂದ್ರೆ, ತಮ್ಮ ದೇಹವನ್ನ ತಮ್ಮ ಶಕ್ತಿಯಿಂದ ಅದನ್ನ ದೊಡ್ಡ ಮಾಡ್ತಾ ಹೋಗ್ತಾರೆ. ಆದ್ರೆ ಭಗವಾನ್ ವಿಷ್ಣು ಕೂಡ ಅವರು ಹೇಗೆ ತಮ್ಮ ದೇಹವನ್ನ ದೊಡ್ಡ ಮಾಡ್ತಾ ಹೋಗ್ತಾರಲ್ಲ, ಅದೇ ಪ್ರಕಾರವಾಗಿ ವಿಷ್ಣು ಕೂಡ ತನ್ನ ತೊಡೆಯನ್ನ ಇಡೀ ನೀರಿನ ತುಂಬ ದೊಡ್ಡ ಮಾಡ್ತಾನೆ, ಹಿಗ್ಗಿಸ್ತಾನೆ ಹೋಗ್ತಾನೆ. ಹಿಗ್ಗಿಸ್ತಾ ಹೋದಾಗ ಭಗವಾನ್ ವಿಷ್ಣು ಮಧುಕೈಟಭರ ರುಂಡವನ್ನ ಸುದರ್ಶನ ಚಕ್ರದಿಂದ ಸಂಹಾರ ಮಾಡ್ತಾನೆ.